Hi, hello guys, welcome back to the new video, Sports Adda Kannada. So friends, ನಾವು ದಿನಾಲು ನೋಡುತ್ತಿರುವ ಕ್ರಿಕೆಟ್ ಬಗ್ಗೆ ಮತ್ತೊಂದು ವಿಷಯದ ಬಗ್ಗೆ ನೋಡೋಣ. ಸೊ ಫ್ರೆಂಡ್ಸ್, ಡೆಲ್ಲಿ ತಂಡದ ವಿರುದ್ಧ ಗೆದ್ದ ನಂತರ ನಮ್ಮ RCB ತಂಡಕ್ಕೆ ಬಂಪರ್ ಆಫರ್ ಹೊಡೆದಿದೆ. RCB qualifier ಆದ ಹಾಗೆ. ಆದರೆ ಇನ್ನೊಂದು ಕೆಲಸ ಅಂದರೆ ವೆರಿ ಇಂಪಾರ್ಟೆಂಟ್ ಮ್ಯಾಚ್. ಹೌದು, RCB versus CSK 18 ತಾರೀಕಿಗೆ ನಡೆಯಲಿದೆ. ಆ ದಿನದಂದು RCB ತಂಡವು CSK ತಂಡವನ್ನು ಸೋಲಿಸಬೇಕು. ಸೋಲಿಸಬೇಕೆಂದರೆ ಸಾಕಾಗುವುದಿಲ್ಲ, ಅದು ಕೂಡ 18 ರನ್ಗಳಿಂದ ಅಥವಾ 10 ಬಾಲ್ಗಳ ಮೊದಲು CSK ತಂಡವನ್ನು ಸೋಲಿಸಿದರೆ RCB ತಂಡವು ಕ್ವಾಲಿಫೈರ್ ಆಗಬಹುದು. ಇನ್ನು ಹೋದ ಮ್ಯಾಚ್ ಬಗ್ಗೆ ನೋಡೋಣ. ಡೆಲ್ಲಿ ವಿರುದ್ಧ 47 ರನ್ಗಳಿಂದ RCB ತಂಡವು ಜಯಗಳಿಸಿದೆ. ಆ ದಿನ RCB bowling ಆಗಲಿ, ಫೀಲ್ಡಿಂಗ್ ಆಗಲಿ, ಬ್ಯಾಟಿಂಗ್ ಆಗಲಿ ಚೆನ್ನಾಗಿ ಅವರವರ ಕೆಲಸವನ್ನು ನಿಭಾಯಿಸಿದರು. ಹೌದು, RCB ತಂಡವು ಸ್ವಲ್ಪ ಲಕ್ ಮೂಲಕನೇ ಗೆದ್ದಿದೆ. ಇನ್ನು ಪಾಯಿಂಟ್ಸ್ ಟೇಬಲನ್ನು ನೋಡುವುದಾದರೆ ರಾಜಸ್ಥಾನ್ ರಾಯಲ್ಸ್ ಕ್ವಾಲಿಫೈರ್ ಆದ ಹಾಗೆ, ಇನ್ನು KKR ಕೂಡ ಕ್ವಾಲಿಫೈರ್ ಆದ ಹಾಗೆ. ಇನ್ನು ಮೂರನೇ ಸ್ಥಾನದಲ್ಲಿ CSK ಹಾಗೂ ನಾಲ್ಕನೇ ಸ್ಥಾನದಲ್ಲಿ SRH ಹಾಗೂ ಐದನೇ ಸ್ಥಾನದಲ್ಲಿ ನಮ್ಮ RCB ತಂಡವಿದೆ. ಇನ್ನು ಆರನೇ ಸ್ಥಾನ ನೋಡುವುದಾದರೆ LSG ಕೂಡ ಇದೆ. LSG ತಂಡಕ್ಕೆ ಎರಡು ಮ್ಯಾಚ್ ಇದೆ. ಲಕ್ನೋ ಎರಡು ಪಂದ್ಯಗಳಲ್ಲಿ ಎರಡನ್ನು ಗೆದ್ದರೆ ಅವರ ಕ್ವಾಲಿಫೈರ್ ಆಗುವುದು ಖಚಿತ. ಇಲ್ಲಿ LSG ತಂಡಕ್ಕೆ ಮುಂಬೈ ಮತ್ತು ಡೆಲ್ಲಿ ಎರಡು ತಂಡಗಳಿವೆ. ಇವೆರಡರಲ್ಲಿ ಒಂದು ತಂಡದ ಹತ್ತಿರ ಸೋತರೆ ನಮ್ಮ RCB ತಂಡಕ್ಕೆ ಉತ್ತಮವಾಗಲಿದೆ. ಸೊ ಫ್ರೆಂಡ್ಸ್, ಈ ಸಲ ನಮ್ಮದು RCB ತಂಡ ಕ್ವಾಲಿಫೈಯರ್ ಆಗಿ ಕಪ್ ಗೆಲ್ಲುತ್ತಾ ಎಂದು ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಟುಕೊಳ್ಳಿ. Thank you.